Srimantha Times ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳ್ಯಾವುದು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳ್ಯಾವುದು ಅಂತ ಚೆಕ್ ಮಾಡೋಣ. ಇವತ್ತಿನ ಮೊದಲನೇ ಸುದ್ದಿನ ನೋಡೋದಾದ್ರೆ, ಅದಾನಿ ಪೋರ್ಟ್ಸ್ ನ ಶೇರ್ಗಳು ಇವತ್ತು 2% ಡೌನ್ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ಇರಾನ್ ಮತ್ತು ಇಸ್ರೇಲ್ನ ವಾರ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಇರಾನ್ ಮತ್ತು ಇಸ್ರೇಲ್ನ ವಾರ್ ಅಂತ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಇರಾನ್ ನಲ್ಲಿ ಅದಾನಿ ಪೋರ್ಟ್ ಅವರು ಒಂದು ದೊಡ್ಡ ಪೋರ್ಟ್ ಅನ್ನ ನಿರ್ಮಿಸಿದ್ದಾರೆ, ಒಂದು ದೊಡ್ಡ ಪೋರ್ಟ್ ಅನ್ನ ಕಟ್ಟಿದ್ದಾರೆ. ಹೈಫಾ ಅನ್ನೋ ಒಂದು ಪ್ರದೇಶದಲ್ಲಿ ಇದೊಂದು ದೊಡ್ಡ ಪೋರ್ಟ್ ಅನ್ನ ಕಟ್ಟಿದ್ದಾರೆ. ಸೊ ನಿನ್ನೆ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ವಾರ್ ಆಗ್ತಿರ್ಬೇಕಾದ್ರೆ ಇಸ್ರೇಲ್ನ ಒಂದು ಮಿಸೈಲ್ ಈ ಹೈಫಾ ಪೋರ್ಟ್ ಹತ್ರನೇ ಬಂದು ಬಿದ್ದಿದೆ. ಸೊ ಈ ಕಾರಣಗಳಿಂದಾಗಿ ಸ್ವಲ್ಪ ಭಯ ಶುರುವಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಆ ಪೋರ್ಟ್ ಹೆಂಗ್ ನಡೆಯುತ್ತಾ ಅಥವಾ ಕೆಲಸ ಮಾಡುತ್ತಾ ಇಲ್ವಾ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಭಯಗಳಿಂದಾಗಿ ಅದಾನಿ ಪೋರ್ಟ್ ಒಂದು 2% ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟಾಗ್ಲೂ ಕೂಡ CFO ಅವರು ಕ್ಲಿಯರ್ ಮಾಡಿದ್ದಾರೆ, ಯಾವುದೇ ಕೆಲಸಗಳು ನಿಂತಿಲ್ಲ, ನಡೀತಾ ಇದೆ ಅನ್ನೋ ಒಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸೊ ನಮ್ಮ ಎರಡನೇ ಸುದ್ದಿನ ನೋಡೋದಾದ್ರೆ, ಫ್ಯೂಚರ್ ಅಂಡ್ ಆಪ್ಷನ್ಸ್ ಬಗ್ಗೆ ಈ ಒಂದು ಸುದ್ದಿ ಇದೆ. NSE ಯ ಎಕ್ಸ್ಪೈರಿ ಡೇನ ಚೇಂಜ್ ಮಾಡಬೇಕು ಅಂತ ನೋಡ್ತಾರೆ. NSE ಮತ್ತೆ BSE ಎರಡರ ಎಕ್ಸ್ಪೈರಿ ಡೇಗಳನ್ನ ಚೇಂಜ್ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. ಆಕ್ಚುಲಿ NSE ಯ ಎಕ್ಸ್ಪೈರಿ ಡೇ ಬಂದು ಟ್ಯೂಸ್ಡೇ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಹಾಗೆ BSE Thursday ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಆಕ್ಚುಲಿ ಮುಂಚೆ NSE ನಿಫ್ಟಿದು ಥರ್ಸ್ಡೇ ಇತ್ತು, ಹಾಗೆ BSE Sensex Tuesday ಇತ್ತು. ಸೊ ಎರಡನ್ನೂ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಅಂದ್ರೆ ಟ್ಯೂಸ್ಡೇ NSE ಮಾಡ್ತಾ ಇದ್ದಾರೆ, ಥರ್ಸ್ಡೇ BSE ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅವ್ರು ಹೇಳ್ತಾ ಇರೋದು ಒಂದು ಲಿಕ್ವಿಡಿಟಿನ ಬೂಸ್ಟ್ ಮಾಡುವ ಒಂದು ಕಾರಣದಿಂದಾಗಿ ಈ ತರ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವ್ಯವಸ್ಥೆ ಅಂದ್ರೆ ಈ ಒಂದು ಎಕ್ಸ್ಪೈರಿ ಡೇಗಳು ಸೆಪ್ಟೆಂಬರ್ 1ರಿಂದ ಜಾರಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಮೂರನೇ ಸುದ್ದಿಯನ್ನ ನೋಡೋದಾದ್ರೆ, ಭಾರತದ ಫಾರ್ಮಾಸ್ಯೂಟಿಕಲ್ ಕಂಪನಿಗಳು ಒಂದು ದೊಡ್ಡ ಕ್ಯಾಶ್ ರಿಸರ್ವ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ 48,900 ಕ್ರೋರ್ ಅಷ್ಟು ಒಂದು ಕ್ಯಾಶ್ ರಿಸರ್ವ್ ಅನ್ನ ಇಟ್ಕೊಂಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಸನ್ ಫಾರ್ಮಾ ಇರ್ಬೋದು, ಸಿಪ್ಲಾ ಇರ್ಬೋದು, ಹಾಗೆ ಡಾಕ್ಟರ್ ರೆಡ್ಡೀಸ್, ಈ ಮೂರು ಕಂಪನಿಗಳು ದೊಡ್ಡ ದೊಡ್ಡ ಒಂದು ಕ್ಯಾಶ್ ರಿಸರ್ವ್ ಅನ್ನ ಮೇಂಟೈನ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ಏನ್ ಅಡ್ವಾಂಟೇಜ್ ಆಗುತ್ತೆ ಕ್ಯಾಶ್ ರಿಸರ್ವ್ ಇಂದ ಅಂತ ನೋಡೋದಾದ್ರೆ, ಇವರ ಬಿಸ್ನೆಸ್ ಎಕ್ಸ್ಪಾಂಡ್ ಮಾಡೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಇವರು ದೊಡ್ಡ ದೊಡ್ಡ ಉಪಕರಣಗಳು ತರಬಹುದು, R&D ಮೇಲೆ ದುಡ್ಡು ಹಾಕ್ಬೋದು. ಸೊ ಗ್ಲೋಬಲಿ ತುಂಬಾ ದೊಡ್ಡದಾಗಿ ಬೆಳಿಬೋದು. ಈ ಎಲ್ಲ ಕಾರಣಗಳಿಗೆ ಈ ಒಂದು ಕ್ಯಾಶ್ ರಿಸರ್ವ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸ್ಪರ್ಟ್ಗಳ ಪ್ರಕಾರ ಮುಂದಿನ ಫ್ಯೂಚರ್ ಅಲ್ಲಿ ಈ ಸ್ಟಾಕ್ಗಳು ಕೂಡ ತುಂಬಾ ದೊಡ್ಡ ಒಂದು ಇನ್ವೆಸ್ಟರ್ಸ್ ಅಟೆನ್ಷನ್ ತಗೋಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ನಮ್ಮ ನಾಲ್ಕನೇ ಸುದ್ದಿಯನ್ನು ನೋಡೋದಾದ್ರೆ, ವೇದಾಂತ ಏನು ಕಂಪನಿ ಇದೆ, ಇದು ಹಿಂದೂಸ್ತಾನ್ ಜಿಂಕ್ ಅಲ್ಲಿ ಕೆಲವು ಶೇರ್ಗಳನ್ನ ಹೊಂದಿತ್ತು. ಆಲ್ಮೋಸ್ಟ್ 1.6% ಅಷ್ಟು ಶೇರ್ಗಳನ್ನ ಇದು ಹಿಂದೂಸ್ತಾನ್ ಜಿಂಕ್ ಅಲ್ಲಿ ಸೇಲ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ 66.7, 66.7 ಮಿಲಿಯನ್ಸ್ ಅಷ್ಟು ಒಂದು ಶೇರ್ಗಳನ್ನ ಇವರು ಹಿಂದೂಸ್ತಾನ್ ಜಿಂಕ್ ಅಲ್ಲಿ ಸೇಲ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ವಯಾ ಬ್ಲಾಕ್ ಡೀಲ್. ನಾನು ನಿನ್ನೆನೂ ಹೇಳಿದ್ದೆ, ಒಂದು ಬ್ಲಾಕ್ ಡೀಲ್ ಮೂಲಕ, ಒಂದು ದೊಡ್ಡ ಡೀಲ್ ಮೂಲಕ ಈ ಒಂದು ಶೇರ್ನ ಇವರು ಸೆಲ್ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ 3,028 ಕೋಟಿಯಷ್ಟು ಒಂದು ಡೆಪ್ಟ್ ಅನ್ನ, ಅಂದ್ರೆ ವೇದಾಂತ ಅವರ ಒಂದು ಸಾಲವನ್ನ ತೀರ್ಸೋಕೋಸ್ಕರ ಈ ಒಂದು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿನೇ ಹಿಂದೂಸ್ತಾನ್ ಜಿಂಕ್ ಅಲ್ಲಿ ಇವತ್ತು ಆಲ್ಮೋಸ್ಟ್ 6% ಅಷ್ಟು ಹಿಂದೂಸ್ತಾನ್ ಜಿಂಕ್ ಶೇರ್ಗಳು ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಇದಲ್ಲದೆ Vedanta ಇವತ್ತೊಂದು ಡಿವೈಡ್ ಅನ್ನ ಅನೌನ್ಸ್ ಮಾಡಿದೆ. ಆಲ್ಮೋಸ್ಟ್ 7 ರುಪೀಸ್ ಅಷ್ಟು ಡಿವೈಡ್ ಅನ್ನ ಪರ್ ಶೇರ್ಗೆ ಅನೌನ್ಸ್ ಮಾಡಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು. ಬನ್ನಿ, ಸ್ಟಾಕ್ ಮಾರ್ಕೆಟ್ ಏನಾಯ್ತು ಅಂತ ಚೆಕ್ ಮಾಡೋಣ. ನಿಫ್ಟಿ ಇವತ್ತು ಆಲ್ಮೋಸ್ಟ್ ಒಂದು ಸೈಡ್ ವೇಸ್ ಅಲ್ಲೇ ಇತ್ತು. ಎಂಡ್ ಆಫ್ the day 41 ಪಾಯಿಂಟ್ಗಳಷ್ಟು ಒಂದು ನೆಗೆಟಿವ್ ಸೆಂಟಿಮೆಂಟ್ ಅಲ್ಲಿ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ಗಳು ಯಾವ್ದು ಮೂವ್ಮೆಂಟ್ ಆಯಿತು ಅಂತ ಚೆಕ್ ಮಾಡೋದಾದ್ರೆ, ಮೊದಲನೇದಾಗಿ ಮೀಡಿಯಾ ಸೆಕ್ಟರ್ 1.27% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ PSC sector 0.75, metal sector 0.72% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, ಟಾಪ್ ಗೇನರ್ಸ್ ಅಲ್ಲಿ ಇಂಡಸ್ಲ್ಯಾಂಡ್ ಬ್ಯಾಂಕ್ ಲಿಮಿಟೆಡ್, ಇದು 5.11% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. Reliance Power ಲಿಮಿಟೆಡ್, ಇದು 4.98% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ RBL Bank 4.47% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ, Inventures Knowledge ಲಿಮಿಟೆಡ್, ಇದು 8.21% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. Hindustan Zinc 6.9% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ MMTC limited 3.77% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ನಮ್ಮ Gold, Silver ಪ್ರೈಸ್ ಗಳನ್ನ ನೋಡೋದಾದ್ರೆ, ಮೊದಲನೇದಾಗಿ gold previous close 99,541 ಇತ್ತು. ಕರೆಂಟ್ ಪ್ರೈಸ್ 99,466 ಇದೆ. ಸೊ ಇದು 75 ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು silver previous close 1,08,995 ಇತ್ತು. ಕರೆಂಟ್ ಪ್ರೈಸ್ 1,09,393 ಇದೆ. ಸೊ ಇದು 398 ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು crude oil previous close $73.27 ಇತ್ತು. ಕರೆಂಟ್ ಪ್ರೈಸ್ $73.33 ಇದೆ. ಇದು $0.06 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು USDINR previous close 86.2620 ಇತ್ತು. ಕರೆಂಟ್ ಪ್ರೈಸ್ 86.4450 ಇದೆ. ಸೊ ಇದು 0.1830 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ಹ್ಯಾಂಗ್ಶಾಂಗ್ ಪ್ರೀವಿಯಸ್ ಕ್ಲೋಸ್ 23,980 ಇತ್ತು. ಕರೆಂಟ್ ಪ್ರೈಸ್ 23,710 ಇದೆ. ಇದು 269 ಪಾಯಿಂಟ್ಗಳಷ್ಟು ಕಡಿಮೆ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ನಾಳೆ ಬರ್ತೀನಿ. ನಾನು ಅಮಿತ್ ದೇಸಾಯಿ. Thank you so much.